ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಬಳ್ಳಾರಿ ನಗರದ ಗುಗ್ಗರಹಟ್ಟಿಯಲ್ಲಿ ಇಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಿ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಚೆಕ್ ಅನ್ನು ವಿತರಿಸಿದರು.
ಎರಡು ಸಾವಿರದ ನಲವತ್ತೇಳರ ವೇಳೆಗೆ ತೆಗೆದುಹಾಕುತ್ತೇವೆ.
ನಾನು ಒಂದು ಲೋನ್ ತಗೊಂಡಿದ್ದೀನಿ ಇಲ್ಲಿ.
ದೂರದರ್ಶನದೊಂದಿಗೆ ಫಲಾನುಭವಿ ಮಲ್ಲಯ್ಯ, ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಡಿ ದೊರೆಯುವ ಸಾಲ ಸೌಲಭ್ಯ ಕುರಿತು ಮಾಹಿತಿ ದೊರೆತಿದ್ದು, ಯೋಜನೆಯ ಲಾಭ ಪಡೆಯಲು ಅರ್ಜಿ ಸಲ್ಲಿಸಿರುವುದಾಗಿ ತಿಳಿಸಿದರು.
ನಾನು ಒಂದು ಲೋನ್ ತಗೊಂಡಿದ್ದೀನಿ ಇಲ್ಲಿ, ಇಟ್ನಿ ಜಿನ್ನ ಇಟ್ಟಿದ್ದೀನಿ. ನಮ್ಮ ಇದರಲ್ಲಿ ಲೋನ್ ಕೊಟ್ಟಿದ್ದಾರೆ ಇವರು ನಮಗೆ ಬ್ಯಾಂಕ್ನಲ್ಲಿ. ನನಗೆ ಬೇಕಾಗ್ತದೆ ಲೋನು, ಇದು ಮಾಡ್ತಾ ಇದ್ದೀನಿ ನಾನು.
ನನಗೆ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಿದ್ದಲ್ಲಿ ನಾನು ಅಟಲ್ ಪೆನ್ಷನ್ ಯೋಜನೆಯಲ್ಲಿ
ವಿದ್ಯಾರ್ಥಿ ಮೊಹಮ್ಮದ್, ಕೇಂದ್ರ ಸರ್ಕಾರ ದೇಶದ ಎಲ್ಲ ವರ್ಗದ ಜನರಿಗಾಗಿ ವಿವಿಧ ಯೋಜನೆಗಳನ್ನು ಜಾರಿ ಮಾಡಿದ್ದು, ಯೋಜನೆಗಳ ಸದುಪಯೋಗವನ್ನು ಪ್ರತಿಯೊಬ್ಬರೂ ಪಡೆದುಕೊಳ್ಳಬೇಕೆಂದು ಹೇಳಿದರು.
ಅರವತ್ತು ವರ್ಷ ಆಗೋ ತನಕ ಅಮೌಂಟನ್ನು ಕಟ್ಟಬೇಕು ನಾನೀಗ. ಅರವತ್ತು ವರ್ಷ ಆದ ಮೇಲೆ ನನಗೆ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಬರುತ್ತೆ. ಆದಮೇಲೆ ನಾನು ತೀರ್ಕೊಂಡ ಮೇಲೆ ನನ್ನ ವೈಫು ನಾಮಿನಿ ಆದಂತಹ ವೈಫಿಗೆ ಅದೇ ಅಮೌಂಟ್ ಕಂಟಿನ್ಯೂ ಆಗುತ್ತೆ.
ಸಿಗರೇಟು ಒಬ್ಬ ಮನುಷ್ಯನ ಸಿಗರೇಟ್
ಮಾಜಿ ಶಾಸಕ ಜಿ ಸೋಮಶೇಖರ ರೆಡ್ಡಿ, ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನರಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಅಷ್ಟು ಆ ಹೊಗೆ ನಾವು ತಗೊಳ್ಳೋದ್ರಿಂದ ಅಷ್ಟು ಹಾನಿ ಆಗುತ್ತೆ. ಹಂಗಾಗಿ ನನ್ನ ಹೆಣ್ಮಕ್ಳು ಕೂಡ ಆರೋಗ್ಯ ಚೆನ್ನಾಗಿರ್ಬೇಕು, ಅವರು ಕೂಡ ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕು ಅಂತ ಉದ್ದೇಶದಿಂದ ನಿಮಗೆ ಉಜ್ವಲ ಯೋಜನೆ ಅಂತೇಳಿ ಗ್ಯಾಸ್ ಸಿಲಿಂಡರ್ಗಳನ್ನ ಕೊಟ್ಟಿದ್ದಾರೆ.
ಹತ್ತು ಸಾವಿರ ಮೊದಲನೇ ಹಂತವಾಗಿ ಕೊಡ್ತೇವೆ.
ಲೀಡ್ ಬ್ಯಾಂಕ್ ಅಧಿಕಾರಿ ಸೋಮನಗೌಡ ಐನಾಪುರ, ಕೇಂದ್ರದ ಅನೇಕ ಯೋಜನೆಗಳಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಜನರಿಗೆ ಅಗತ್ಯ ಮಾಹಿತಿ ನೀಡಲಾಗುತ್ತಿದೆ.
ತಾವು ಬ್ಯಾಂಕಿಂಗ್ ಮುನ್ಸಿಪಾಲಿಟಿ ಹೋಗಿ ಅಥವಾ ಲೈಸೆನ್ಸ್ ತಗೊಂಡು ಬ್ಯಾಂಕಿಗೆ ಅರ್ಜಿ ಬರೆದ್ರೆ ಆನ್ಲೈನ್ ಅಲ್ಲೇನೆ ಹತ್ತು ಸಾವಿರ ಲೋನ್ ಕೊಡ್ತೇವೆ. ಅದನ್ನ ಸರಿಯಾಗಿ ನೀವು ಮರುಪಾವತಿ ಮಾಡಿದ್ರೆ ಸಿಬಿಲ್ ಕೂಡ ಇಂಪ್ರೂವ್ ಆಗುತ್ತೆ.
ಪ್ರತಿಯೊಬ್ಬರೂ ಯೋಜನೆಗಳ ಲಾಭ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಅದ್ರ ಜೊತೆಲಿ ನಾವು ಕಂಪ್ಯೂಟರ್ ಅಲ್ಲೇ ತಮ್ಮ ಅಪ್ಲಿಕೇಶನ್ ಮೂವ್ ಆಗೋದ್ರಿಂದ ಎರಡನೇ ಹಂತಕ್ಕೆ ಬ್ಯಾಂಕ್ನವ್ರು ಕರೆದು ಇಪ್ಪತ್ತು ಸಾವಿರ ಲೋನ್ ಕೊಡ್ತಾರೆ. ಅದನ್ನು ಕೂಡ ತಾವು ಸರಿಯಾಗಿ ಮರುಪಾವತಿ ಮಾಡಿದರೆ ಟೈಮಿಗೆ ಆವಾಗ ಐವತ್ತು ಸಾವಿರಕ್ಕೆ ಎಲಿಜಿಬಲ್ ಆಗ್ತೀರಿ. ಆ ಹಂತನೂ ಮೀರಿದ್ರು ಕೂಡ ನಾಳೆ ಮುದ್ರಾದೇನು ನಮ್ಮ ಡಿಸ್ಕಸ್ ಮಾಡಿದೆ ಅದರಲ್ಲಿ ಎಲಿಜಿಬಲ್ ಆಗ್ತೀರಿ.